ಜಲಜೀವನ್ ಮಿಷನ್ ಪರಿಣಾಮಕಾರಿ ಅನುಷ್ಠಾನ ಜಿಲ್ಲೆಯಲ್ಲಿ ಆಗಲೇಬೇಕು:ಉನ್ನತ ಶಿಕ್ಷಣ ಸಚಿವ ಡಾ.ಎಂಸಿ ಸುಧಾಕರ್. ಚಿಕ್ಕಬಳ್ಳಾಪುರ ಗ್ರಾಮೀಣ ಭಾಗದಲ್ಲಿ ಮನೆ ಮನೆಗೆ ಕುಡಿಯುವ ನೀರು ನೀಡುವ ಜಲಜೀವನ್ ಮಿಷನ್ ಯೋಜನೆ ಜಾರಿಯು ಜಿಲ್ಲೆಯಲ್ಲಿ ವಿಫಲ ಆಗಲು ಬಿಡುವುದಿಲ್ಲ, ಅನುದಾನ ವಾಪಸ್ ಹೋಗಲು ಬಿಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಯೋಜನೆಯ ಯಶಸ್ವಿಗೆ ಸ್ಥಳೀಯ ಸಾರ್ವಜನಿಕರ, ಗುತ್ತಿಗೆದಾರರ ಸಹಕಾರ ಬೇಕು ಎಂದು ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂಸಿ ಸುಧಾಕರ್ ಅವರು ತಿಳಿಸಿದರು. ಅವರು ಬುಧವಾರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನ ಸಂಬಂಧ ಜಿಲ್ಲೆಯಲ್ಲಿರುವ ತೊಡಕುಗಳನ್ನು ನಿವಾರಿಸಲು ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ನಿಜವಾದ ಸಮಸ್ಯೆಗಳನ್ನು ಕಲೆ ಹಾಕಿ ಮಾತನಾಡಿದರು. ಜಲಜೀವನ್ ಯೋಜನೆಯ ಅನುಷ್ಠಾನಕ್ಕೆ ಸ್ಥಳೀಯವಾಗಿರುವ ಸಮಸ್ಯೆಗಳ ನಿವಾರಣೆಗೆ ಸಭೆಯಲ್ಲೇ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಸಚಿವರು ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿಟಿ ನಿಟ್ಟಾಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್, ಜಿಲ್ಲಾ ಅರಣ್ಯ ಅಧಿಕಾರಿ ರಮೇಶ್, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಡಾಕ್ಟರ್ ಎನ್ ಭಾಸ್ಕರ್, ಗುತ್ತಿಗೆದಾರರು, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹಾಜರಿದ್ದರು.
ಸೊ ಇದಕ್ಕೆ ಏನು ಸ್ಪೆಸಿಫಿಕ್ ಇದಕ್ಕೆ ಬೇರೆ ಎಚ್ ಡಿ ಪಿ ಪೈಪ್ಗೆ ಬೇರೆ ಸ್ಪೆಸಿಫಿಕೇಶನ್ಸ್ ಇರ್ತದೆ. ಸಿ ಪಿ ವಿ ಸಿ ಏನಿದೆ, ಎಚ್ ಡಿ ಪಿ ಪೈಪ್ ಏನಿದೆ, ಅದು ಸ್ಪೆಸಿಫಿಕೇಶನ್ಸ್ ಬೇರೆ ಇರ್ತದೆ. ನಾನು ಯಾಕೆ ಇಷ್ಟೆಲ್ಲ ಕೇಳ್ತಾ ಇದ್ದೀನಿ ಅಂದರೆ, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ನೀವು ಭೂಮಿಯಲ್ಲಿ ಹಾಕಿ ಮುಚ್ಕೊಂಡು ನೀವು ಎಷ್ಟು ಕೆ ಜಿ ಪ್ರೆಷರ್ ಕೊಡ್ತೀರಾ?
ಸರ್, ನಾವು ಫೈವ್ ಸಿಕ್ಸ್ ಕೆ ಜಿಸ್ ಇದೆ.
ಹಾ.
ಪ್ರೆಷರ್ ಹಾಕೊಂಡು ಟೆಸ್ಟಿಂಗ್.
ಹೌದ್ರಿ. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಫಸ್ಟ್ ಹ್ಯಾಂಡ್ ಅನುಭವ ಇರೋದ್ರಿಂದ ಹೇಳ್ತಾ ಇದ್ದೀನಿ. ನಾನು ಪೈಪ್ ಲೈನ್ಸ್ ಮಾಡಿಸಿದ್ದೀನಿ. ನಾನು ಎಚ್ ಡಿ ಪಿ ಪೈಪ್ ಹಾಕದಿದ್ರು ಕೂಡ ನಾನು ರೆಗ್ಯುಲರ್ ಏನೋ ನಮ್ಮ ಪಿ ವಿ ಸಿ, ಆ ರೆಗ್ಯುಲರ್ ಪಿ ವಿ ಸಿ ಅಲ್ಲ, ಏನೋ ಆ, ನಮ್ಮ C P V C C P V C pipe ಹಾಕಿದ್ದೇನೆ. C P V C pipe Astral company ಹಾಕಿದ್ದೀನಿ. Okay, six six K Gs pressure, twenty four hours testing ಮಾಡ್ತೀನಿ. ಸಿಕ್ಸ್.